75ನೇ ಗಣರಾಜ್ಯೋತ್ಸವದ ಶುಭಾಶಯವನ್ನು ಈ ನಾಡಿನ ಜನತೆಗೆ, ವಿಶೇಷವಾಗಿ ಮಂಡ್ಯ ಜಿಲ್ಲೆ ತಮಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ. ನೀನು ಹೇಳು ಗುರು.
ಸರ್, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ ಸರ್, ಸುಮಲತಾ ಅವರ ವಿಚಾರವಾಗಿ, ಸಂಸದ ವಿಚಾರವಾಗಿ.
ಏನು
ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅವರು ಒಂದು ವಿಚಾರವನ್ನು ಪ್ರಸ್ತುತಪಡಿಸಿದ್ದಾರೆ ಸರ್. ಕಾಂಗ್ರೆಸ್ ಅವರು ಒತ್ತಾಯ ಮಾಡ್ತಿದ್ದಾರೆ, ಕಾಂಗ್ರೆಸ್ ಕರೀತಾ ಇದ್ದಾರೆ ಅಂತ.
ಅಲ್ಲೇ ಇನ್ನೂ ಒಂದು ಹೇಳೋರೆ, ನೀನು ಗಮನಿಸಿಲ್ಲ ಅಂತ ಕಾಣುತ್ತೆ. ನನ್ನ ಏನಾದ್ರು ನಿಮ್ಮ ಮಾತು ಕೇಳಿ ನೀವೆಲ್ಲ ನನ್ನ ಸ್ನೇಹಿತರು ಅಂತ ನಾನು ಮಾತಾಡಿಬಿಟ್ರೆ ನನ್ನ ಹೆಂಗೆ ಇಕ್ಕಟ್ಟಿಗೆ ಸಿಗಿಸ್ತೀರಂತ ಅವ್ರು ಹೇಳೋರೆ. ನಾನು ಕಾಂಗ್ರೆಸ್ಗೆ ಹೋಗಲ್ಲ, ನಾನು BJPಯಿಂದನೇ ಟಿಕೆಟನ್ನು ಬಯಸ್ತೀನಿ, BJPನಲ್ಲಿ ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ, ಜನತಾದಳದವರು ಇಲ್ಲಿಗೆ ಬರೋದು ಬೇಡ, BJP ನಾವು ಸಂಸದರಿರೋದ್ರಿಂದ ನಮಗೆ ಟಿಕೆಟ್ ಕೊಡಬೇಕು ಅಂತ ಹೇಳೋರೆ. ಜ್ಞಾಪಕ ಇದೆಯಾ?
ಕಾಂಗ್ರೆಸ್ ಆಫರ್ ಕೊಟ್ಟಿದೆ ಅನ್ನೋದು ಹೇಳಿ ಸರ್, ಕಾಂಗ್ರೆಸ್ ಅಪ್ರೋಚ್ ಮಾಡಿದೆ ಅಂತ ಹೇಳ್ತೀರಲ್ಲ ಸರ್.
ಒಂದು ನಿಮಿಷ ನಾನು ಹೇಳಿದ್ದೀನಿ, ಹೇಳ್ತೀನಿ, ನಾನೇ ಹೇಳ್ತೀನಿ, ನಾನು ಯಾವುದನ್ನು ಹೈಡ್ ಮಾಡಲ್ಲ, ಮಾಡಿದ್ದೀನ ಇಲ್ಲಿವರೆಗೂ ಮಾಡಲ್ಲ.
ಇಲ್ಲ ಸರ್, ಅದಕ್ಕೆ ಕೇಳ್ತಿದ್ದೀನಿ ಸರ್.
ಕಾಂಗ್ರೆಸ್ನವರು ನನ್ನನ್ನು ಕರೆದಿದ್ರು ಅಂತ ಹೇಳೋರು.
ಹೌದು
ಯಾರು ನನಗೆ ಗೊತ್ತಿಲ್ಲ. ನನಗೆ ನಮ್ಮ ಜಿಲ್ಲೆಯವರಾಗಲಿ, ನಮ್ಮ ರಾಜ್ಯದವರಾಗಲಿ, ನಮ್ಮ ಹತ್ರ ರಾಷ್ಟ್ರದ ನಾಯಕರಾಗಲಿ ಇಲ್ಲಿವರೆಗೆ ಯಾವುದೇ ವಿಚಾರ ಮಾತಾಡಿಲ್ಲ. ಅಧಿಕೃತವಾಗಿ ಅವರು BJPಗೆ ಘೋಷಣೆ ಮಾಡ್ಕೊಂಡಿದ್ದಾರೆ ಬೆಂಬಲವನ್ನು. ಕಳೆದ ಅಸೆಂಬ್ಲಿನಲ್ಲಿ ಸಂಪೂರ್ಣವಾಗಿ BJP ಅಭ್ಯರ್ಥಿಗಳ ಪರವಾಗಿ ಚುನಾವಣೆ ಕ್ಯಾಂಪೇನ್ನ ಮಾಡಿದ್ದಾರೆ. ನಾನು ಹೌದು, ನನಗೆ ಅವರಿಗೆ ವೈಯಕ್ತಿಕ ಭಿನ್ನಾಭಿಪ್ರಾಯ ಇಲ್ಲ, ಅವರಿಗೆ ಯಾವುದೇ ಥರದ ನನ್ನ ಅವರ ಮಧ್ಯದಲ್ಲಿ ಇಲ್ಲ. ಮತ್ತು ಅಂಬರೀಷು ನಾನು ಸ್ನೇಹಿತರಿದ್ದು, ಅವ್ರು ಬೇರೆ ಪಕ್ಷದಲ್ಲಿದ್ದರು, ನಾನು ಬೇರೆ ಪಕ್ಷದಲ್ಲಿದ್ದರು, ನಾವು ಸ್ನೇಹಿತರಾಗಿ ಕೊನೆಯವರೆಗೂ, ಅವರು ಬದುಕಿರೋವರೆಗೂ ನಾವು ಸ್ನೇಹಿತರಾಗೇ ಇದ್ದು. ಅವ್ರ ನಂತರ ಇವರು ಆಕಸ್ಮಿಕ ಬೆಳವಣಿಗೆಯಲ್ಲಿ ಇವರು ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ಅದಕ್ಕೆ ಕಾಂಗ್ರೆಸ್ಸು ಬೆಂಬಲ ಇತ್ತು, ಸಾರ್ವಜನಿಕರ ಬೆಂಬಲ ಇತ್ತು, ಜನತಾದಳದಿತ್ತು, BJP ಇತ್ತು. ಆ ಪ್ರಶ್ನೆ ಈಗ ಅಪ್ರಸ್ತುತ, ಅದೇನು ಅವಶ್ಯಕತೆ ಇಲ್ಲ. ಈಗ ನನಗೆ ಕೆಲವರು ಗೊತ್ತು, ಇಲ್ಲಿ ಭಾಳಷ್ಟು ಜನ ಚಲುವರಾಯಸ್ವಾಮಿ ಕರೀಲಿಲ್ಲ, ಚಲುವರಾಯಸ್ವಾಮಿ ಹೇಳಲಿಲ್ಲ ಅಂತ ಸುಮಲತಾ ಒಂದೇ ವಿಚಾರ ಅಲ್ಲ, ಬೇರೆ ವಿಚಾರನೂ ಬರುತ್ತೆ. ನಾವೇನಾದ್ರು ಮಾತಾಡಿದಾಗ ಹಿಂದೆ ಅನೇಕ ಬಾರಿ ಇಂಥ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಅನಾವಶ್ಯಕವಾಗಿ ಮಾತಾಡಿ ಇವ್ರು ಯಾರು ಅವ್ರು ಯಾರು, ನಾವು ಕೇಳಿದ್ವಾ ಹೇಳಿದ್ವಾ, ಇವೆಲ್ಲ ನಮ್ಮದೇ ಆದಂಥ ಒಂದು ಪಕ್ಷ ಇದೆ. ನಾವು 11ಕ್ಕೆ 11 2018ರಲ್ಲಿ ಕಳ್ಕೊಂಡು ನಾವು 0 MP ಕ್ಷೇತ್ರದಲ್ಲಿ 8 ಜನ MLA, 3 ಜನ MLC, 11 ಇರಲಿಲ್ಲ ನಮ್ಮ ಜೊತೆಲಿ. ಆದರೆ ಇವತ್ತು ಈ ರಾಜ್ಯದ ಜನರ ಆಶೀರ್ವಾದದಿಂದ, ಈ ಜಿಲ್ಲೆಯ ಜನರ ಒಂದು ಹೋರಾಟದಿಂದ, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಹೋರಾಟದಿಂದ 11ಕ್ಕೆ 10 ಜನ ನಾವಿದ್ದೀವಿ. ಇಂಥ ಒಂದು ಅವಕಾಶವನ್ನು ನಮ್ಮ ಜಿಲ್ಲೆಯ ಜನ ಕೊಟ್ಟವ್ರೆ. ನಾವು ಅದನ್ನು ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಸುಮಲತಾ ಅವ್ರನ್ನ ನಾವಂತೂ, ಅವರೂ ನಮ್ಮನ್ನು ಕೇಳಿಲ್ಲ, ನಾವು ಅವ್ರನ್ನ ಕೇಳಿಲ್ಲ, ರಾಜಕೀಯದ ವಿಚಾರ ಚರ್ಚೆ ಆಗಿಲ್ಲ. ಅವರು ಯಾರನ್ನು ಕರೆದಿದ್ದಾರೆ ಅಂತ ಅವರೇ ಅದನ್ನು ಹೇಳಿದ್ರೆ ಬಹುಶಃ ಅವಾಗ ನಾವು ತಿಳ್ಕೊಬೋದು. ಸೊ ಅದರಿಂದ ಆ ವಿಚಾರ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ ಚರ್ಚೆ ವಿಚಾರ ಹೊರತುಪಡಿಸಂತೆ ಸರ್, ಅಲ್ಲ ಈ ರೀತಿ ಗಮನ ಏನಾದ್ರು ಸರ್, ಬೇರೆ ಯಾರು ಅಪ್ರೋಚ್ ಮಾಡಿರುವಂಥದ್ದು ಹತ್ರ
ನೀವು ಒಂದು ನಿಮಿಷ, ನೀವು ನನಗೆ ಇಲ್ಲಿವರೆಗೆ ಆ ರೀತಿ ನಮ್ಮ ಕಾಂಗ್ರೆಸ್ ಲೀಡ್ರು ಅವ್ರನ್ನ ಅಪ್ರೋಚ್ ಮಾಡಿರ್ತಕ್ಕಂಥ ವಿಚಾರ ಗೊತ್ತಿಲ್ಲ. ನೀವೇನಾದ್ರು ಮೇಡಮ್ ಕೇಳಿ, ಮೇಡಮ್ ಇಂಥವ್ರು ಏನಾರು ಕರೆದಿದ್ರು ಅಂದರೆ ಆವಾಗ ನಮಗೆ ಹೇಳೋ ಪ್ರಯತ್ನ ಮಾಡಿ, ದಯಮಾಡಿ ನಾನು ಒಂದು ತಿಳ್ಕೊತೀನಿ. ಬಟ್ ಅವರು ಅಂತಿಮವಾಗಿ ನೆನ್ನೆ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ನಾನು BJPಯಿಂದಲೇ ಅಭ್ಯರ್ಥಿ ಆಗ್ತೀನಿ ಮತ್ತು ನಾನು ನಮ್ಮೆಲ್ಲ ಅಶೋಕ್ ಜಯರಾಮ್ ಹೋಗಿದ್ದಾರೆ, ನಾರಾಯಣಗೌಡರು ಹೋಗಿದ್ದಾರೆ, ಎಲ್ಲ ಬಹುತೇಕ ಲೀಡ್ರ್ ಹೋಗಿದ್ದಾರೆ. ಇದು ಮಂಡ್ಯ ಜಿಲ್ಲೆ ಮೊನ್ನೆನೇ ನಾವು ಕಾಳೆ ಕೂಗಿದ್ದೀವಿ, ಸ್ವಾಭಿಮಾನದ ಎಲೆಕ್ಷನ್, ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಎಲೆಕ್ಷನ್, ಲೋಕಸಭೆ ಸ್ಥಳೀಕರೇ ಆಗಬೇಕು. ಒರ್ಜಿನಲಿ ನಮ್ಮ ಹಳ್ಳೀಲಿ ಹೇಳ್ತಾರಲ್ಲ ಒರ್ಜಿನಲ್ಲು, ಈ ದೇಶಿ ಬೀಡು ನಾಟಿ ಬೀಡು ಅಂತೀವಲ್ಲ, ನಾಟಿ ನಾಟಿ ಮಂಡ್ಯದಲ್ಲಿ ನಾಟಿ ಪ್ರಶ್ನೆ ಇಲ್ಲ. ಈಗ ಈ ದೇಶದ ರಾಹುಲ್ ಗಾಂಧಿಯವರು ಬಂದು ನಿಂತ್ಕೋಬೋದು, ಮೋದಿಯವರು ನಿಂತ್ಕೋಬೋದು, ಗೊತ್ತಾಯ್ತಾ?
ಸರ್, ಈ ಮಾತಿಗೆ ಸ್ಟ್ಯಾಂಡ್ ಇರ್ತೀರಾ ಸರ್?
ಯಾರು ಬೇಕಾದ್ರೂ ಯಾವುದೇ ಜಿಲ್ಲೆಯಲ್ಲಿ ಲೋಕಸಭೆಗೆ ನಿಂತ್ಕೊಳ್ಳೋದಕ್ಕೆ ರಾಷ್ಟ್ರ ವ್ಯಾಪ್ತಿನಲ್ಲಿ ಅವಕಾಶ ಇದೆ ಡೆಮಾಕ್ರಸಿನಲ್ಲಿ. ಆದರೆ ಮಂಡ್ಯದವ್ರದ್ದೊಂದು ವಿಶೇಷ, ಮಂಡ್ಯ ನಾಟಿ ಸ್ಟೈಲಲ್ಲೇ ಸ್ವಾಭಿಮಾನದ ಚುನಾವಣೆ ಈ ಸಲ ನಡೆಯುತ್ತೆ.
ಸರ್, ಈ ಮಾತಿಗೆ ಸ್ಟ್ಯಾಂಡ್ ಆಗಿರ್ತೀರಾ ಸರ್?
ಸೊ ಈಗಾಗಲೇ
ಈ ಮಾತಿಗೆ ಸ್ಟ್ಯಾಂಡ್ ಆಗಿರ್ತೀರಾ ಸರ್? ಹೈಕಮಾಂಡ್ ಒಂದ್ ವೇಳೆ ಏನಾರ ಸೂಚನೆ ಕೊಟ್ಟು ಅವ್ರನ್ನ ಕರ್ಕೊಂಡ್ರೆ ತಮ್ದೇನಿರುತ್ತೆ ಸರ್ ಸ್ಟ್ಯಾಂಡು?
100%. ಸೊ ನೋಡ್ರಿ ಸರ್, ನಾನೀಗ ಅನಾವಶ್ಯಕವಾಗಿ ಇಲ್ಲದೇ ಇರೋದನ್ನು ಮಾತಾಡಿಲ್ಲ.
ಅಲ್ಲ ಸರ್, ಹಾಗೆ ಚರ್ಚೆ ಮಾಡುವಂತ ಸರ್, ರಾಜಕೀಯವಾಗಿ ಸರ್, ಈಗ ಅವ್ರು ಹೇಳ್ತೀರಲ್ಲ ಸರ್,
ಈಗ
ನಾಟಿ ಯಾರು ಸರ್?
ರಾಜಕೀಯದ ಏನ್ ಬೇಕಾದ್ರೆ ಆಗ್ಬೋದು ಅನ್ನೋದು
ನಾಟಿ ಯಾರು ಹೈಬ್ರಿಡ್ ಸರ್?
ಗುರು ನೀವೆಲ್ಲ ಬಲವಂತ ಮಾಡಿದ್ರಿ ಅಂತ, ಹೌದು ಸುಮಲತಾರ ಬಗ್ಗೆ ಮಾತಾಡ್ತೀನಿ ಅಂದಿರಿ, ಇವತ್ತು ಏನಾಗದು ನಾನು ಹಂಗೇನೆ ನೀವು ಈಗಲೂ ಹೇಳ್ತೀರಾ, ಒಳ್ಳೆ ಡಿಸ್ಕಷನ್ ಆಗದ, ಆ ರೀತಿ ಯಾವುದು ಹೇಳಕ್ಕೆ ಹೋಗಲ್ಲ,
ಒಳ್ಳೆ ಡಿಸ್ಕಷನ್ ಆಗ್ತಿತ್ತು ಸರ್.
ಹೈಬ್ರಿಡ್ ನಾಟಿ ಅಂದ್ರಲ್ಲ, ಹೈಬ್ರಿಡ್ ಯಾರು ನಾಟಿ ಯಾರು ಅಂತೇಳಿ.
ಅದು ಗೊತ್ತಿಲ್ಲ ನಮಗೆ. ನಾವು ಮಂಡ್ಯ ಜಿಲ್ಲೆ ಸ್ವಾಭಿಮಾನದ ಚುನಾವಣೆ ಆಗಬೇಕು, ಜನರ ಬಯಕೆ ಅದು. ಮಂಡ್ಯ ಜಿಲ್ಲೆಯಲ್ಲಿ 30-40 ವರ್ಷದ ನಂತರ ಒಂದು ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗಿದೆ. ಶಾಶ್ವತವಾದಂಥ ಅನೇಕ ಜಿಲ್ಲೆಗಳನ್ನು ನಾವು ನೋಡಿ ನಾವು ಒಂದು ತಲೆ ಬಗ್ಸೋ ರೀತಿಯಲ್ಲಿದ್ದೀವಿ. 5 ವರ್ಷ ನಮಗೆ ಮ್ಯಾಂಡೇಟ್ರಿ ಕೊಟ್ಟವರೆ ಎಲ್ಲ ಶಾಸಕರು, ನಮ್ಮ ಮುಖಂಡರು, ಕಾರ್ಯಕರ್ತರು ಸೇರಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಮಾಡ್ತಾರೆ.
ಆಯ್ತು ಸರ್, ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್. ಚರ್ಚೆ ಮಾಡಿ ಏನೋ ಬರ್ತೀನಿ ಅಂದ್ರೆ ಸ್ವಾಗತ ಮಾಡ್ತೀರಾ ಅಥವಾ ಏನಿರುತ್ತೆ ಸರ್?
ನಮಗೇನು ಗೊತ್ತಿಲ್ಲ ಗುರು, ನಮ್ಮ ಹತ್ರ ಚರ್ಚೆ ಆಗದೇ ಇರೋ ವಿಚಾರನ ನಾನು ಚರ್ಚೆ ಗೊತ್ತಿಲ್ಲ.
ಅಲ್ಲ, ಏನಿರುತ್ತೆ ಸರ್? ಉಸ್ತುವಾರಿ ಸಚಿವರು ಆಗಿ ಏನೋ ಬರ್ತೀನಿ ಅನ್ನೋಂಥದ್ದಾದ್ರೆ ಸರ್, ರಾಜಕೀಯದಲ್ಲಿ ಏನ್ ಬೇಕಾದ್ರೆ ಆಗ್ಬೋದಾ ಸರ್?
ನಿನ್ನೆನೇ ಹೇಳೋರಲ್ರಿ
ಮೊನ್ನೆ ಜಗದೀಶ್ ಶೆಟ್ಟರ್ ಹೋದ್ರು ಸರ್.
ಆದ್ಮೇಲೆ ನೋಡೋಣ ಬಿಡಿ, ಆದ್ಮೇಲೆ ನೋಡೋಣ.
ನೋಡಪ್ಪ, ಮಂಡ್ಯ ಜಿಲ್ಲೆ ನನಗೆ ಹೇಳಿದ್ರು, ನನಗೆ ಜನ ಹೇಳಿರೋದು, ನಾವು ನಿಮ್ಮ ಜೊತೆ ಇದ್ದೀವಿ, ಸಾರ್ವಜನಿಕರು, ಮತದಾರರು, ನಾವು ಪಕ್ಷ ಮುಖ್ಯ ಅಲ್ಲ, ಸ್ವಾಭಿಮಾನ ಚುನಾವಣೆ ಮಾಡಬೇಕು ಅಂತ ನಮ್ಮ ಮಂಡ್ಯ ಜಿಲ್ಲೆ ಜನ ಆದೇಶ ಕೊಟ್ಟವ್ರು ನನಗೆ. ಸೊ ನಮ್ಮ ಅಭ್ಯರ್ಥಿಯನ್ನು ಶಾರ್ಟ್ಲಿ ನಮ್ಮ ಪಕ್ಷ ಘೋಷಣೆ ಮಾಡುತ್ತೆ.
ಮಂಡ್ಯದವರೇ ಆಗಿರ್ತಾರೆ ಸರ್.
ಸೊ ಘೋಷಣೆ ಮಾಡುತ್ತೆ, ಮಂಡ್ಯದವ್ರನ್ನೇ ಮಾಡೋದಲ್ವಾ?
ಅಲ್ಲ, ಮಂಡ್ಯದವರೇ ಆಗಿರ್ತಾರೆ ಅಭ್ಯರ್ಥಿ ಅಂತ.
ಹೌದು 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 ಹೌದು.
ಸರ್, 11
ಸರ್, ಇತ್ತೀಚೆಗೆ ನಡೆದ ಇದು ಮೀಟಿಂಗ್ ಅಲ್ಲಿ
ಕೂಡ ಸಿನಿಮಾದವರು ಬೇಡ, ಇಲ್ಲಿ ಲೋಕಲ್ಗೆ ಕೊಡಿ ಅಂತೇಳಿ ಒಂದು ಅಭಿಪ್ರಾಯ ಬಂದಿತ್ತು ನಿಮ್ಮ ಮುಖಂಡರಿಂದಲೂ.
ಇಲ್ಲ, ನಾನು ಆ ಥರ ಯಾವುದನ್ನು ಕಾಮೆಂಟ್ ಆಗಿಲ್ಲ. ನಮ್ಮ ಹೈಕಮಾಂಡ್ ಖರ್ಗೆ ಅವರಿರ್ಬೋದು, ನಮ್ಮ ರಾಹುಲ್ ಗಾಂಧಿಯವರು ಇರ್ಬೋದು, ವೇಣುಗೋಪಾಲು, ಸುರ್ಜೇವಾಲಾ, ಸಿದ್ದರಾಮಯ್ಯನವರು, DK Shivakumar ಎಲ್ಲರೂ ಸೇರಿ ನಮ್ಮೆಲ್ಲರನ್ನ ವಿಶ್ವಾಸಕ್ಕೆ ಪಡೆದು ಒಂದು ಘೋಷಣೆ ಮಾಡ್ತಾರೆ. ಅವ್ರು ಘೋಷಣೆ ಮಾಡಿದ ಅಭ್ಯರ್ಥಿನ ಗೆಲ್ಲಿಸ್ತೀವಿ. ಬಟ್ ನಾವು ನಿನ್ನೆ ಅವರು ಅಂತಿಮವಾಗಿ ನಾನು BJPಲೇ ನಿಲ್ಲೋದು ಅಂದಮೇಲೆ ಮತ್ತೆ ಅದ್ರ ಬಗ್ಗೆ ಯಾಕೆ ಚರ್ಚೆ?
ಅಲ್ಲಲ್ಲ ಸರ್.